ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
Vachanodaya ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ಶತಮಾನದಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ ಅರವತ್ತು ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
Vachanodaya ಮೂರನೆಯ ಕಾರ್ಯಕ್ರಮದಲ್ಲಿ ಕಳ್ಳಗಂಜಿ ಕಾಡ ಹೊಕ್ಕಡೆ ಎಂಬ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರೇವಯ್ಯ ಒಡೆಯರ್.
ಗುಹೇಶ್ವರ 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 ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ
ಗುಹೇಶ್ವರ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ.
ಕಳ್ಳಗಂಜಿ ಕಾಡ ಹೊಕ್ಕಡೆ ಹುಲಿ ತಿಂಬುದ ಮಾಣ್ಬುದೇ, ಹುಲಿ ಗಂಜಿ ಹುತ್ತವ ಹೊಕ್ಕಡೆ ಸರ್ಪ ತಿಂಬುದ ಮಾಣ್ಬುದೇ. ಕಳ್ಳಗಂಜಿ ಕಾಡ ಹೊಕ್ಕಡೆ ಹುಲಿ ತಿಂಬುದ ಮಾಣ್ಬುದೇ, ಹುಲಿ ಗಂಜಿ ಹುತ್ತವ ಹೊಕ್ಕಡೆ ಸರ್ಪ ತಿಂಬುದ ಮಾಣ್ಬುದೇ. ಕಾಲಗಂಜಿ ಭಕ್ತನಾದಡೆ, ಕಾಲಗಂಜಿ ಭಕ್ತನಾದಡೆ ಕರ್ಮ ತಿಂಬುದ ಮಾಣ್ಬುದೇ. ಕಾಲಗಂಜಿ ಭಕ್ತನಾದಡೆ ಕರ್ಮ ತಿಂಬುದ ಮಾಣ್ಬುದೇ. ಇಂತಿ ಮೃತ್ಯುವಿನ ಬಾಯ ತುತ್ತಾದ, ಇಂತಿ ಮೃತ್ಯುವಿನ ಬಾಯ ತುತ್ತಾದ ವೇಷಡಂಬಕರನೇನೆಂಬೆ, ವೇಷಡಂಬಕರನೇನೆಂಬೆ, ವೇಷಡಂಬಕರನೇನೆಂಬೆ ಗುಹೇಶ್ವರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಶರಣು ಶರಣೆಯರಿಗೆ ಶರಣಾರ್ಥಿಗಳು. ಅಲ್ಲಮ ಪ್ರಭುಗಳ ಒಂದು ವಚನ ಇದೀಗ ನಾವು ಕೇಳಿದ್ವಿ. ಕಳ್ಳಗಂಜಿ ಕಾಡ ಹೊಕ್ಕಡೆ ಹುಲಿ ತಿಂಬದ ಮಾಣ್ಬುದು. ತುಂಬಾ ಸೊಗಸಾದ ವಚನ ಇದು. ಭಯದಿಂದ ಪೀಡಿತನಾದ ಒಬ್ಬ ವ್ಯಕ್ತಿಯ ಸ್ಥಿತಿಯನ್ನ ನಿದರ್ಶನಗಳ ಮೂಲಕ ಬಹಳ ಸೊಗಸಾಗಿ ಅಲ್ಲಮ ಪ್ರಭುಗಳು ವಿವರಿಸಿದ್ದಾರೆ. ಇದನ್ನ ನಾನು ಘಟನೆಯನ್ನಿಟ್ಟುಕೊಂಡು ಮುಂದುವರಿಯುವುದಾದ್ರೆ, ಒಬ್ಬ ಧನಿಕ ವ್ಯಕ್ತಿ ತನ್ನ ಸಂಪತ್ತು ಮನೆಯಲ್ಲಿದ್ದರೆ ಅಥವಾ ಊರಲ್ಲಿದ್ದರೆ ಕಳವಾಗುತ್ತದೆ ಎಂದು ಚಿಂತಿಸ್ತಾನೆ. ಒಂದು ವೇಳೆ ನಾನು ಕಾಡಿಗೆ ತೆಗೆದುಕೊಂಡು ಹೋದ್ರೆ ಅಲ್ಲಿಗೆ ಕಳ್ಳ ಬರ್ಲಾರ, ನನ್ನ ಆಸ್ತಿನೂ ನನ್ನ ಜೊತೆಗೆ ಇರ್ತದೆ ಅಂತಂದು ಹೇಳಿ ಆ ಆಸ್ತಿ ಜೊತೆಗೆ ಅವನು ಕಾಡಿಗೆ ಹೋಗ್ತಾನೆ. ಆಗ ಕಾಡು ಹೊಕ್ಕಾಗ ಅಲ್ಲಿ ಹುಲಿ ತಿಂದೇ ಇರ್ತದೆಯೇ? ತಿಂದೇ ತಿನ್ನುತ್ತದೆ. ತನ್ನ ಆಸ್ತಿಯನ್ನ ಉಳಿಸ್ಕೊಳ್ಳಿಕ್ಕೆ ಸಲುವಾಗಿ ಕಾಡು ಹೊಕ್ಕರೆ ಅಲ್ಲಿ ಹುಲಿ ತಿನ್ನುತ್ತದೆ. ಆ ಸಂಪತ್ತನ್ನು ಉಳಿಯುತ್ತದೆ. ಸಂಪತ್ತನ್ನ ಕಾ ಹುಲಿ ತಿನ್ನೋದಿಲ್ಲ, ಚಿರತೆ ತಿನ್ನೋದಿಲ್ಲ, ಕರಡಿ ತಿನ್ನೋದಿಲ್ಲ. ಆದ್ರೆ ತನ್ನ ಜೀವ ಹೋಗ್ತದೆ. ಹುಲಿ ಬಂತು ನನ್ನ ಜೀವ ಹೋಗ್ತದೆ ಅಂತಂದು ಭಾವಿಸ್ಕೊಂಡು ಹುತ್ತ ಹೋಗ್ತಾನೆ ಆ ವ್ಯಕ್ತಿ. ಹುತ್ತವನ ಹೊಕ್ಕಡೆ ಅಲ್ಲಿರುವ ಹಾವು ಕಚ್ಚಲಾರದೆ ಇರುತ್ತದೆಯೇ? ಖಂಡಿತ ಕಚ್ಚದೇ ಇರುವುದಿಲ್ಲ, ಕಚ್ಚಿಯೇ ಕಚ್ಚುತ್ತದೆ. ಆ ವ್ಯಕ್ತಿ ಸಂಪತ್ತನ್ನು ಉಳಿಸಿಕೊಳ್ಳಿಕ್ಕೆ ಕಾಡಿಗೆ ಹೋದ, ಅಲ್ಲಿರುವ ಹುಲಿ ತಿನ್ಲಿಕ್ಕೆ ಬಂತು. ಹುಲಿಯಿಂದ ಜೀವ ಬದುಕಿಕೊಳ್ಳಿಕ್ಕೆ ಹೋದ, ಹುತ್ತ ಹೊಕ್ಕ, ಹುತ್ತಿನಲ್ಲಿ ಹಾವು ಕಚ್ಚಲಿಕ್ಕೆ ಬಂತು. ಅದೇ ರೀತಿ ಒಬ್ಬ ನಮ್ಮ ವ್ಯಕ್ತಿ ಭಕ್ತನಾಗ್ಬೇಕಂತಂದು ಅದು ಕಾಲಕ್ಕೆ ಅಂಜಿ, ಮರಣಕ್ಕೆ ಅಂಜಿ, ಮುಪ್ಪಿಗೆ ಅಂಜಿ ಅವನು ಭಕ್ತಿ ಮೊರೆ ಹೋಗ್ತಾನೆ, ಭಕ್ತನಾಗ್ಲಿಕ್ಕೆ ಅಂತ ಹೋಗ್ತಾನೆ.
ಆದ್ರೆ ಅವನನ್ನ ಹಿಂದೆ ಕರ್ಮ ಕಾಡ್ತಾ ಇತ್ತು. ಅವನು ಕೆಲವು ಪ್ರಾರಬ್ಧಗಳನ್ನು ಮಾಡಿದ್ದ, ಆ ಪ್ರಾರಬ್ಧಗಳು ಅವನನ್ನ ಕಾಡ್ತಾ ಇದ್ದಾವೆ. ಆ ಪ್ರಾರಬ್ಧಗಳಿಗೆ ಅಂಜಿ ಅವನು ಭಕ್ತನಾದೊಡೆ ಅವನಿಗೆ ಮರಣ ಬರದೇ ಇರ್ತದೆಯೇ? ಖಂಡಿತ ಮರಣ ಬಂದೇ ಬರ್ತದೆ. ಆದ್ರೆ ಸಹಜವಾದ ಭಕ್ತಿ, ಕೂಡಲ ಸಂಗಮನಲ್ಲಿ ನಿಜವಾದ ಭಕ್ತಿಯನ್ನ, ಕಾಯಕದ ಭಕ್ತಿಯನ್ನ ಮಾಡಿದ್ದಾದರೆ ಅವನಿಗೆ ಮೋಕ್ಷ ದೊರೆತಿತ್ತು. ಆ ಮೃತ್ಯುವಿನ ಬಾಯಿಗೆ ಹೋಗಿದ್ರು ಸಹ ಒಂದು ಮೋಕ್ಷ ದೊರೆತಿತ್ತು, ಭಕ್ತ ಸ್ಥಳಕ್ಕೆ ತಲುಪ್ತಿದ್ದ ಅನ್ನೋದು. ಇಂತಹ ವೇಷ ಡಂಬಕರನ್ನ ಗುಹೇಶ್ವರ ಅಲ್ಲಗಳೆದು ವಿಡಂಬಿಸಿ ಕೊನೆಗೆ ಅವನು ಇವೆಲ್ಲವೂ ಬಿಟ್ಬಿಡಿ, ಕಳ್ಳನಿಗೆ ಹಂಜಿ ಕಾಡು ಹೊಕ್ಕುವುದನ್ನು ಬಿಡಿ, ಹುಲಿಗೆ ಹಂಜಿ ಹುತ್ತಕ್ಕೆ ಹೊಕ್ಕುವುದು ಬಿಡಿ, ಕಾಲಕ್ಕೆ ಮತ್ತು ಪ್ರಾರಬ್ಧ ಕರ್ಮಗಳಿಗೆ ಅಂಜಿ ನಾನು ಭಕ್ತಿನಾಗ್ತೀನಿ ಭಕ್ತನಾಗ್ತೀನಿ ದೈವದ ಮೊರೆ ಹೋಗ್ತೀನಿ ಅನ್ನೋದನ್ನ ಬಿಡಿ ಅಂತ ಒಂದು ನಿದರ್ಶನದ ಮೂಲಕ ತುಂಬಾ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಈ ವಚನವನ್ನು ನಾವು ಕೇಳಿ ತಾತ್ಪರ್ಯಗಳನ್ನ, ಈ ಘಟನೆ ನೋಡಿ ಏನ್ ನಮಗೆ ಅನ್ವಯಿಸುವುದಿಲ್ಲ ಅಂತ ನಾವು ಭಾವಿಸುವುದಾದ್ರೆ, ಏ ಇದು ನನಗೆ ಅನ್ವಯಿಸೋದಿಲ್ಲ, ನಾನು ಅಂತ ತಪ್ಪುಗಳೇ ಮಾಡಿಲ್ಲ ಅನ್ನೋದೇನಾದ್ರೂ ಇತ್ತು ಅಂದ್ರೆ ಖಂಡಿತ ಇಲ್ಲ. ಇವತ್ತು ತನ್ನರಿವೇ ತನಗೆ ಗುರು. ತಾನು ಏನು ಮಾಡಿರ್ತೀನಿಯೋ ಆ ಅರಿವನ್ನ, ಕರ್ಮದ ಫಲವನ್ನ ನಾನು ಅವಗಾಹಿಸಿ ನೋಡ್ಬೇಕಾಗ್ತದೆ, ಹಿಂತಿರುಗಿ ನೋಡ್ಬೇಕಾಗ್ತದೆ, ನನ್ನ ಬದುಕನ್ನು ಅವಲೋಕಿಸಿ ನೋಡ್ಬೇಕಾಗ್ತದೆ. ಆಗ ಗೊತ್ತಾಗುತ್ತೆ ನಾವು ಎಷ್ಟು ತಪ್ಪುಗಳು ಮಾಡಿದ್ದೇವೆ, ಎಷ್ಟು ಅನಾನುಕೂಲಗಳನ್ನ ಬೇರೆಯವರಿಗಿರ್ಬೋದು, ನಮಗಿರ್ಬೋದು, ನಾವು ನಿಂದನೆ ಮಾಡಿರ್ಬೋದು, ಮತ್ತೊಂದಿರ್ಬೋದು, ಅವ್ನು ಮಾಡಿದ್ ನಮಗೆ ಗೊತ್ತಾಗ್ತದೆ. ಹಾಗಾಗಿ ನನಗೆ ಈ ವಚನ ಅನ್ವಯಿಸೋದಿಲ್ಲ ಅಂತ ನಾವ್ಯಾರಿದ್ರೆ, ಭಕ್ತನ ವೇಷವನ್ನು ಕೂಡ ನಾನು ಧರಿಸಿಲ್ಲ ಅಂತ ನಾನು ಅನ್ಕೊಂಡ್ರೆ ಇಲ್ಲ, ನಾವು ಒಂದಲ್ಲ ಒಂದು ಸಂದರ್ಭದಲ್ಲಿ ಭಕ್ತನ ವೇಷ ತೊಡೆದಿದ್ರು ಸಹ ಸಭ್ಯರ ರೀತಿಯಲ್ಲಿ, ಸುಶಿಕ್ತ ರೀತಿಯಲ್ಲಿ ಮುಖವಾಡವನ್ನು ತೋಡ್ತೇವೆ. ಆ ಮುಖವಾಡದಿಂದ ನಾವು ಬೇರೆಯವರಿಗೆ ಅನ್ಯಾಯವನ್ನು ಮಾಡಿರ್ತೇವೆ, ಅವುಗಳು ನಮ್ಮಿಂದ ಹೋಗಲಾಡಬೇಕು ಎನ್ನುವುದು ಈ ವಚನದ ತಾತ್ಪರ್ಯ. ಯಾವುದೇ ಒಂದು ಭೌತಿಕ ಭದ್ರತೆಗಾಗಿ ಇವತ್ತಿನ ಆಧುನಿಕ ಸಂದರ್ಭದಲ್ಲಿ ನಾವಿದ್ದೇವೆ. ಈ ಭೌತಿಕ ಭದ್ರತೆಗಾಗಿ ನಾವು ಮನೆಯನ್ನು ಕಟ್ಕೊಳ್ತಿದ್ದೇವೆ, ಆಸ್ತಿಯನ್ನು ಇಟ್ಕೊಳ್ತಿದ್ದೇವೆ. ಆಸ್ತಿಯನ್ನ ನನ್ನ ಜೊತೆಗೆ ಅಲ್ಲದೆ ಬ್ಯಾಂಕ್ನಲ್ಲಿ ಇಡಬಹುದು, ಮತ್ತೊಂದು ಕಡೆಗೆ ಇಡಬಹುದು. ಅವುಗಳೆಲ್ಲವೂ ನಾವು ರಕ್ಷಣೆಗಾಗಿ ಬೇರೆನೆಲ್ಲ ಮಾಡಬಹುದು. ಆದ್ರೆ ಆ ಮಾಡುದು ಕೇವಲ ತಾತ್ಕಾಲಿಕ. ಉದಾಹರಣೆಗೆ ಹೇಳ್ತೀನಿ, ನಾವು ಇವತ್ತೆಲ್ಲ ನೋಡ್ತಾ ಇದ್ದೇವೆ, ಸಂಪತ್ತನ್ನ ಮನೆಯಲ್ಲಿ ಎಲ್ಲೆಲ್ಲೋ ಅಡಗಿಸಿಡುವುದು, ಇನ್ನೆಲ್ಲೋ ಇಲ್ಲಿ ಬಂದ್ಬಿಡ್ತಾರೆ, ಇಡಿಗೆ ಇವರು ರೈಡ್ ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ತಾರೆ ಅಂತಂದು ಬ್ಯಾಂಕಲ್ಲಿ ತೆಗೆದುಕೊಂಡು ಹೋಗೋದು, ಲಾಕರ್ ಅಲ್ಲಿ ಇಡುವುದು, ಮತ್ತೊಂದ್ ಕಡೆಗೆ ಇಡುವುದು, ಇನ್ನೆಲ್ಲ ಮಾಡ್ತೀವಿ. ಆದ್ರೆ ಅಲ್ಲಿ ಹೋದ್ರೂ ಮತ್ತೆ ಬೇರೆ ರೀತಿಯ ನಮ್ಮ ಮೇಲೆ ದಾಳಿಗಳು ನಡೀತಾ ಇರ್ತವೆ. ಹಾಗಾಗಿ ನಾವು ನಮ್ಮ ಏನು ವಚನಕಾರರು ಹೇಳಿದ್ರಲ್ಲ, ನಮಗೆ ಎಷ್ಟಿರ್ಬೇಕು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಆ ಇದಕ್ಕೆ ಮಾರಯ್ಯ ಉದಾಹರಣೆ ತೆಗೆದುಕೋಬಹುದು, ಮತ್ತೆ ಬೇರೆಯವರು ತೆಗೆದುಕೊಂಡ್ರೆ ನಾವು ನಮ್ಮ ಜೀವನಕ್ಕೆ ಎಷ್ಟು ಅಗತ್ಯವೋ ಅಷ್ಟನ್ನು ಮಾತ್ರ ಮಾಡ್ಕೋಬೇಕು, ನಮ್ಮ ಸಂಪತ್ತನ್ನು ಎಷ್ಟು ಬೇಕು ಅಷ್ಟನ್ನು ಮಾತ್ರ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳೋದ್ರ ಜೊತೆಗೆ ಬ್ಯಾಂಕ್ನಲ್ಲಿ ಹಣ ಇಡುವುದಾಗ್ಲಿ, ಬೇರೆ ಬೇರೆ ಸೌಕರ್ಯಗಳನ್ನ ನಾವು ಅನುಭವಿಸುವುದಾಗ್ಲಿ, ಇನ್ನೇನನ್ನಾದ್ರೂ ಮಾಡದೆ ಮಾನಸಿಕ ಭಯಭೀತಿಗಳನ್ನು ನಾವು ಇಟ್ಕೊಳ್ಳದೆ, ಸಾವಿನ ಭಯ ಮತ್ತು ಖಿನ್ನತೆಯನ್ನ ನಾವು ಯಾ ಸದಾ ಕಾಡ್ಲಾರ್ದಂತೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನಾವು ಕೂಡಲ ಸಂಗಮ ದೇವರಲ್ಲಿ, ಗುಹೇಶ್ವರನಲ್ಲಿ ಮತ್ತು ನಮ್ಮ ದೇವರಲ್ಲಿ ನಾವು ಮೊರೆ ಹೋಗ್ಬೇಕಾಗ್ತದೆ. ಕಾಡಿನಲ್ಲಿ ನಮಗೆ ಹಿಂಸೆಯನ್ನ ನೀಡುವ ಪ್ರಾಣಿಗಳಿದ್ದಂತೆ ಮನದಲ್ಲಿ ಕೂಡ ಅನೇಕ ವಿಚಿತ್ರ ಕಲ್ಪನೆಗಳು, ದ್ವಂದ್ವಗಳು ನಮ್ಮನ್ನು ಕಾಡ್ತಾ ಇರ್ತವೆ. ಆ ದ್ವಂದ್ವಗಳನ್ನ, ಆ ಕಲ್ಪನೆಗಳನ್ನ ನಾವು ದೂರ ಮಾಡಬೇಕು ಅನ್ನೋದಾದ್ರೆ ನಮ್ಮ ಶರಣರಲ್ಲಿ ನಡೆದ್ರಲ್ಲ, ಕಾಯಕ ತತ್ವದಲ್ಲಿ ನಿರತರಾಗಬೇಕು. ಕಾಯಕದಲ್ಲಿ ನಿರತನಾಗಿದ್ದರೆ ಯಾವ ರೀತಿ ನಿರತರಾಗಿರ್ಬೇಕು ನಾವು ಅಂದ್ರೆ, ಗುರು ದರ್ಶನವನ್ನಾದ್ರೂ ನಾವು ಮರೆಯಬೇಕು. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವನ್ನಾದ್ರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದರೂ ಸಹ ಆ ಹಂಗನ್ನ ತೊರೆದು ಕಾಯಕವೇ ಕೈಲಾಸ ಎಂದು ನಾವು ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ದಾದರೆ ನನ್ನ ಗಳಿಮೆ, ನನ್ನ ದುಡಿಮೆ ಜಾಸ್ತಿ ಆಗ್ತದೆ, ಗಳಿಕೆ ಜಾಸ್ತಿ ಆಗ್ತದೆ, ಉಳಿಕೆ ಜಾಸ್ತಿ ಆಗ್ತದೆ, ಮತ್ತೊಂದಾಗ್ತದೆ. ಅದರಿಂದ ನಾನು ಸುಖವಾಗಿರಬಲ್ಲೆ ಅನ್ನೋದು ನಮ್ಮ ವಚನಕಾರರ ನಿಲುವು. ಆ ರೀತಿ ನಾವು ಬದುಕಬೇಕು. ಅದೇ ಅದಕ್ಕಾಗಿನೇ ಕಳ್ಳಗಂಜಿ ಕಾಡ ಹೋಗುವ ವಚನನ ಈ ಅಲ್ಲಮಪ್ರಭುವರು ಮನುಷ್ಯ ಹೇಗೆ ಕಷ್ಟವನ್ನು ಎದುರಿಸಲಾಗದೆ ಒಂದು ಕಷ್ಟದಿಂದ ತಪ್ಪಿಸಿಕೊಳ್ಳಲು ಇನ್ನೊಂದು ಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಂಡು ಬಳಲುತ್ತಾನೆ ಎಂಬುದನ್ನು ಅನೇಕ ನಿದರ್ಶನಗಳ ಮೂಲಕ ಅವರು ಹೇಳಿದ್ದಾರೆ. ಅದನ್ನ ನಾವು ವಚನ ಅಕ್ಕಮಹಾದೇವಿಯ ವಚನದಲ್ಲಿ ಕೂಡ ನಾವು ಸೂಕ್ಷ್ಮ ಕಾಣಬಹುದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡೆಯಲೊಂದು ಮನೆಯ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಅಂದ್ರೆ ನಮ್ಮ ಅಕ್ಕಮಹಾದೇವಿಯವರು ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ನಮ್ಮ ಮೃಗಗಳಿಗೆ ಅಂಜಿದಡೆ ಹೆಂಗೆ, ಅದೇ ನಮ್ಮ ಕಳ್ಳಗಂಜಿ ಕಾಡ ಹೊಕ್ಕಡೆ ಹುಲಿಯ ತಿಂಬದೆ ಮಾಂಬುದೆ. ನಾವಲ್ಲಿ ಕಳ್ಳಗೆ ಯಾಕೆ ಅಂಜಿದ್ವಿ? ನಾವು ಐಶ್ವರ್ಯ ಮಾಡಿದ್ದೇವೆ, ಆ ಏನೇನೋ ಮಾಡಿದ್ದೇವೆ, ಆ ಆಸೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಕಾಡಿಗೆ ಹೋಗ್ತೀವಿ. ಇಲ್ಲಿ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೆ ಹೆಂಗೆ? ನಾವು ಮೃಗಗಳಿಗೆ ಅಂಜಬೇ ಅಂಜಬಾರದು. ಆ ನಮ್ಮ ನಡೆಯುವ ಏನು ಕಲ್ಮಶಗಳಿರ್ಬೋದು, ದೋಷಗಳಿರ್ಬೋದು, ಲೋಕ ಅವುಗಳಿಗೆ ಅಂಜಲಾರದೆ ನಾವೇ ನಿರ್ಭೀಡೆಯಿಂದ ಸ್ವತಂತ್ರವಾಗಿ ಯಾವ ತೊಂದರೆಗಳಿಲ್ಲದಂಗೆ ನಾವು ಬದುಕಿದ್ರೆ ಆದ್ರೆ ಯಾವ ಮೃಗಗಳಿಗಾಗ್ಲಿ ನೊರೆ ತೊರೆಗಳಿಗಾಗ್ಲಿ ಶಬ್ದಗಳಿಗಾಗಿ ನಾವು ಹೆದರುವುದಿಲ್ಲ, ನಾವು ಸರಳವಾಗಿ ಬದುಕಬಹುದು ಎನ್ನುವ ವಿಚಾರವನ್ನ ನಾವು ಅಕ್ಕಮಹಾದೇವರ ವಚನದಲ್ಲಿ ಕಾಣಬಹುದು. ಇಂತಹ ಉಪಮೆಗಳ ಮೂಲಕ ನಾವು ಭಕ್ತಿಯ ಪಾರಮ್ಯವನ್ನ ಸಂಪತ್ತು ಮಾಡಿಕೊಳ್ಳುವ, ಕಳ್ಳರಿಗೆ ಹೆದರುವ ಊರಲ್ಲಿ ಇರಬೇಕು ಅನ್ನುವ ರೀತಿಯನ್ನ, ಭವಿಗಳಿಗೆ ನಡುವೆ ಇದ್ದು ಕಾಯಕದಲ್ಲಿ ತೋಡಿಕೊಂಡು ಮುಕ್ತಿಯ ಮಾರ್ಗವನ್ನು ಅನುಸರಿಸಬೇಕು ಅನ್ನೋದನ್ನ ಮಾಡುತ್ತಾ ಬಸವಣ್ಣವ್ರು ಏನ್ ಹೇಳ್ತಾರಲ್ಲ, ಎಲ್ಲವ ಇದನ್ನ ಬಿಟ್ಬಿಟ್ಟು ನಾವು ಯಾರಿಗೂ ಅಂಜಬಾರ್ದು. ನಾವು ಅಂಜುವುದಾದ್ರೆ ಒಂದಕ್ಕಂಜುವೆ ಒಂದಕ್ಕಳುಕುವೆ ಹೇಳ್ತಾರೆ. ಪರಸತಿಗೆ ಅಂಜುವೆ, ಪರಧನಕ್ಕೆ ಅಂಜುವೆ, ಜೂಬಿಂಗೆ ಅಂಜುವೆ, ಇವುಗಳಿಗೆ ಮಾತ್ರ ನಾವು ಅಂಜಬೇಕು, ಇನ್ಯಾರಿಗೂ ಅಂಜುವುದಿಲ್ಲ. ನನ್ನ ಭಕ್ತಿ, ಭಕ್ತಿಯ ಮಾರ್ಗ, ಗುರು, ಲಿಂಗ, ಜಂಗಮ, ಪ್ರಸಾದ ಹೇಳ್ತೀನಲ್ಲ, ಅವೆಲ್ಲವುಗಳನ್ನ ನಾನು ಆರಾಧಿಸಬೇಕು, ಇಟ್ಕೋಬೇಕು, ಅನುಸರಿಸಬೇಕು ಅಂತ ಹೇಳ್ತಾ ಬಸವಣ್ಣವ್ರು ಹೇಳಿದ ರೀತಿಯಲ್ಲಿ ಪರಸತಿ, ಪರಧನ, ಜೂಬಿಂಗೆ ಅಂಜಿ ನಡಿಬೇಕು ಅನ್ನೋದು. ಇದನ್ನ ನಾವು ಅದೇ ನಮ್ಮ ವಚನ ನೋಡ್ತಾ ಇದ್ದೇವಲ್ಲ, ಕಳ್ಳಗಂಜಿ ಕಾಡ ಹೊಕ್ಕಡೆ ಹುಲಿ ತಿಂಬದ ಮಾಂಬುದೆ. ನಾವು ಬೇರೆ ಅನಾಚಾರಗಳನ್ನು ಮಾಡಿದ್ರೆ ನಾವೇನೆಲ್ಲ ಆಗ್ತೀವಿ, ಆ ಅನಾಚಾರಗಳು ಮಾಡಬಾರ್ದು. ಪರಸತಿ, ಪರಧನ, ಪರ ಜೂ ಜೂಬಂಗಿ ನಾವು ಅಂಜಲಾರದೆ ನಡಿಬೇಕು ಅನ್ನೋದು ಇದೇ. ಅದನ್ನೇ ಜೇಡು ದಾಸಿಮಯ್ಯವರು ಹೇಳ್ತಾರೆ, ಬರು ಸಟಗನ ಭಕ್ತಿ ದಿಟವೆಂದು ನಚ್ಚಲಬೇಡ, ಮಠದೊಳಗನ ಬೆಕ್ಕು ಇಲಿಯ ಕಂಡು ಪುಟಿ ನೆಗೆದಂತಾಯಿತು ಕಣ ರಾಮನಾಥ. ಭಕ್ತನಾದವನು ನಾನು ಅದಕ್ಕಿದಕ್ಕೆ ಅಂಜಿ ಹೋಗುವಂತಿಲ್ಲ. ಅದು ಯಾವ ರೀತಿ ಆಗುತ್ತೆ ಅಂದ್ರೆ, ಮಠದೊಳಗೆ ಇರುವ ಬೆಕ್ಕು ಇಲಿಯ ಕಂಡ ತಕ್ಷಣಕ್ಕೆ ನೆಗೆದಂತಾಗ್ತದೆ. ಐಶ್ವರ್ಯವನ್ನ, ಸಿರಿಯನ್ನ ಕಂಡ್ರೆ ಒಬ್ಬ ನಮ್ಮ ಆಧುನಿಕ ಮನುಷ್ಯ ಅವುಗಳಿಗೆ ಆಕರ್ಷಣೆಗೆ ಒಳಗಾಗಿ ಪುಟನೆಗದ ನೆಗೆದಾಗಬಾರದು ಅನ್ನೋದ್ರ ಅನ್ನೋದನ್ನ ನಮ್ಮ ಜೇಡರ ದಾಸಿಮಯ್ಯವರು ಕೂಡ ವಚನದಲ್ಲಿ ಇವು ಮೂರು ವಚನಗಳು ಒಂದು ಸಾಮ್ಯತೆ ಕಾರಣದಕ್ಕಾಗಿ ನಾನು ಇವುಗಳನ್ನ ಒಂದು ಒಟ್ಟುಗೂಡಿಸಿ ಹೇಳಿದೆ. ಇದಕ್ಕಾಗಿಯೇ ಭಕ್ತನು ಎಲ್ಲಾ ಕಷ್ಟಗಳನ್ನು ಎದುರಿಸಿ ಕಾಯಕ ಜೀವಿಯಾಗಿ ಸಾಗಿದರೆ ಮಾತ್ರ ಮೋಕ್ಷಕ್ಕೆ ಸಾಗ್ತಾನೆ ಎನ್ನುವುದು ಈ ಎಲ್ಲಾ ವಚನಗಳ ಸಾರ. ಅಲ್ಲಮ ಪ್ರಭು ಇರ್ಬೋದು, ಬಸವಣ್ಣ, ಅಕ್ಕಮಹಾದೇವಿ, ಜೇಡರ ದಾಸಿಮಯ್ಯ, ಇನ್ನು ಎಲ್ಲ ವಚನಕಾರರು ಡಾಂಬಿಕ ಭಕ್ತಿಯನ್ನ ಅಲ್ಲಗಳೆದಿದ್ದಾರೆ. ಅಲ್ಲಮ ಪ್ರಭು ವಿಶೇಷವಾಗಿ ಈ ವಚನ ಈ ವಚನವನ್ನು ಹೇಳಿರ್ತಕ್ಕಂಥ ಕಳ್ಳಗಂಜಿ ಕಾಡ ಹೊಕ್ಕಡೆ ಎನ್ನುವ ವಚನ ಅಲ್ಲಮ ಪ್ರಭುಗಳದು. ಈ ವಚನ ಹನ್ನೆರಡನೇ ಶತಮಾನದಲ್ಲಿ ರಚನೆ ಆಗಿದ್ದು, ನಮ್ಮ ಅಲ್ಲಮ ಪ್ರಭುವರು ಎಲ್ಲಾ ವಚನಕಾರರಲ್ಲಿ ಪ್ರಸಿದ್ಧರಾದವರು, ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದವರು, ಅತ್ಯಂತ ನೇರ ನಿಷ್ಠುರವಾದಿಗಳು, ಅನೇಕ ಶಿವ ಶರಣೆಯರಿಗೆ ಭಕ್ತಿಯ ಅಂತರಂಗವನ್ನ ಬಹಿರಂಗವನ್ನ ಶೋಧಿಸಲು ಯತ್ನಿಸಿದವರು, ಅವರಿಗೆ ಎಲ್ಲರಿಗೂ ವೈರಾಗ್ಯವನ್ನು ಬೋಧಿಸಿದರು. ಶಿವಶರಣರಲ್ಲಿಯೇ ಅಲ್ಲಮ ಪ್ರಭುರು ಶ್ರೇಷ್ಠ ವಚನಕಾರರು. ಇವರು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯ ಅರಸುಮನೆತನದಲ್ಲಿ ಹುಟ್ಟಿ ಅಲ್ಲಿಯೇ ಬೆಳೆದು ನಂತರ ಮನೆ ಬಿಟ್ಟು ತೆರಳಿ ಆಧ್ಯಾತ್ಮ ಸಾಧಕರಾಗ್ತಾರೆ. ಬಸವಣ್ಣವರ ಕಲ್ಯಾಣಕ್ಕೆ ಬಂದು ಅಲ್ಲಮ ಪ್ರಭು ಅಲ್ಲಿ ಅನುಭವ ಮಂಟಪದ ಶೂನ್ಯ ಸಿಂಹಾಸನದ ಅಧ್ಯಕ್ಷರಾಗ್ತಾರೆ. ಅಲ್ಲಮರ ವಚನ ಚಂದ್ರಿಕೆಯಲ್ಲಿ ಸಾವಿರಾರು ವಚನಗಳನ್ನು ನಾವು ಕಾಣ್ತಿದ್ದೇವೆ. ಅದರಲ್ಲಿ ಇದೊಂದು ಬಹು ಮುಖ್ಯವಾದ ವಚನ. ಅವರ ವಚನದ ಅಂಕಿತ ಗುಹೇಶ್ವರ ಅಥವಾ ಗೋಹೇಶ್ವರ. ಕಳ್ಳಗಂಜಿ ಕಾಡ ಹೋಗುವ ವಚನ ಬಹಳ ಸೊಗಸಾದ ಅನುಭವವನ್ನು ನೀಡುತ್ತದೆ. ಭಕ್ತಿಯನ್ನು ಹೇಗೆ ಮಾಡಬೇಕು ಇದು ಎನ್ನುವುದನ್ನ ಈ ವಚನ ಮೂಲಕ ಅವರು ಕೇಳಿಕೊಂಡು ಮುಂದುವರೆದಿದ್ದಾರೆ. ಇಂತಹ ವಚನದ ಸಾರವನ್ನು ನಾವು ಅನುಭವಿಸಬೇಕು ಮತ್ತು ಅನುಷ್ಠಾನ ತರಬೇಕು ಅನ್ನುವುದು ಇದರ ತಾತ್ಪರ್ಯ. ನಮಸ್ಕಾರ.
ಇದುವರೆಗೆ ವಚನೋದಯ ಮೂರನೆಯ ಕಾರ್ಯಕ್ರಮದಲ್ಲಿ ಕಳ್ಳಗಂಜಿ ಕಾಡ ಹೊಕ್ಕಡೆ ಎಂಬ ಅಲ್ಲಮ ಪ್ರಭುಗಳ ವಚನವನ್ನ ಕುರಿತು ಇದುವರೆಗೆ ಮಾತನಾಡಿದವರು ಡಾಕ್ಟರ್ ರೇವಯ್ಯ ಒಡೆಯರ್. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.